ಎಲ್ಲರಿಗೂ ನಮಸ್ಕಾರ. ನಿಮ್ಮ ಚಾನಲ್ Shloka Samarpaneಗೆ ಸ್ವಾಗತ. ನಾನು ಇವತ್ತು ಹೇಳ್ತಾ ಇರೋಂಥದ್ದು ವಿದ್ಯೆ, ಬುದ್ಧಿ, ಸ್ಮರಣಶಕ್ತಿ. ಸೊ ವಿದ್ಯೆಯಲ್ಲಿ ಆಸಕ್ತಿ ಇಲ್ಲದೆ ಇರೋ ಮಕ್ಕಳಿಗೆ ಅಥವಾ ಬುದ್ಧಿ, ವಿದ್ಯೆ ಅಥವಾ ವಾಕ್ಸಿದ್ಧಿ, ಸೊ ಇದೆಲ್ಲ ತೊಂದರೆ ಇರೋಂಥ ಮಕ್ಕಳಿಗೆ ಇದು ಬೀಜ ಮಂತ್ರ. ನೋಡಿ, ಇದರಲ್ಲಿ ನಾನು ಮೂರು ಮಂತ್ರ ಹೇಳ್ತೀನಿ. ಬೀಜ ಮಂತ್ರ ಅಥವಾ ವಾದಿ ಮಂತ್ರ ಅಂತ ಹೇಳ್ತಾರೆ, ಮೂಲ ಮಂತ್ರ. ಸೊ ಈ ಮಂತ್ರನ ನೀವು ಇದರಲ್ಲಿ ಮೂರು ಮಂತ್ರದಲ್ಲಿ ಒಂದು ಜಪ ಮಾಡಿದರೂ ಆಯಿತು, ಇಲ್ಲ ಲಾಸ್ಟ್ ಹೇಳೋಂಥ ಮಂತ್ರ ಜಪ ಮಾಡಿದರೆ ತುಂಬಾ ಪವರ್ಫುಲ್ ಆಗಿರುತ್ತೆ. ನೀವು ಜಸ್ಟ್ ಒಂದು ಟ್ವೆಂಟಿ ಒನ್ ಡೇಸ್ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಇಫೆಕ್ಟ್ ಆಗುತ್ತೆ. ಸೊ ಈಗೆಲ್ಲ ಮಕ್ಕಳಿಗೂ ಆಲ್ಮೋಸ್ಟ್ ಮಾತಿಂದು ಪ್ರಾಬ್ಲಮ್ ಜಾಸ್ತಿ ಇದೆ ಈಗಿನ ಕಾಲದಲ್ಲಿ. ಸೊ ಎಲ್ಲ ಮಕ್ಕಳಿಗೂ ಹೈಪರ್ ಆ್ಯಕ್ಟಿವ್, ಆಟಿಸ್ಟಿಕ್ ಮಾತು ಪ್ರಾಬ್ಲಮ್ಮೇ ಇದೆ. ಆ ಎಲ್ಲದಕ್ಕೂ ಕಾರಣ ಇದು ಟಿ ವಿ ಆಯಿತು, ಮೊಬೈಲ್ ಆಯಿತು. ಅದರಿಂದ ಎಲ್ಲ ಮಕ್ಕಳಿಗೂ ತೊಂದರೆ ಆಗ್ತಾ ಇರೋದು. ಸೊ ಈ ಮಂತ್ರ ದಯವಿಟ್ಟು ಜಪ ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ, ಮಕ್ಕಳು ಎದ್ದ ತಕ್ಷಣ ಆ ಮಂತ್ರ ಕೇಳಬೇಕು. ಸೊ ಸೊ ಇದಕ್ಕೆ ನಾನು ಸರಸ್ವತಿ ಮಂತ್ರ ಒಂದು ಹೇಳ್ತೀನಿ, ಬಟ್ ಇದು ಹಯಗ್ರೀವನು ವಿದ್ಯೆ, ಬುದ್ಧಿ, ಸ್ಮರಣಶಕ್ತಿ, ವಿದ್ಯೆ, ಬುದ್ಧಿ, ವಾಕ್ಸಿದ್ಧಿಗೆ ಮೂಲವಾಗಿ ಹಯಗ್ರೀವ ಸ್ವಾಮಿನ ನೆನೆಸ್ಬೇಕು. ಸೊ ಹಾಗಾಗಿ ಹಯಗ್ರೀವ ಮಂತ್ರ ನಾನು ಹೇಳ್ತೀನಿ, ಬೀಜ ಮಂತ್ರ ಇದು. ಅದು ಬಂದು ಓಂ ಶ್ರೀಂ ಹಯಗ್ರೀವಾಯ ನಮಃ, ಇದು ಒಂದನೇದು. ಎರಡನೇದು ಓಂ ಶ್ರೀಂ ರೀಂ ಹಯಗ್ರೀವಾಯ ನಮಃ. ಮೂರನೇದು ಓಂ ಶ್ರೀಂ ರೀಂ ಕ್ಲೀಂ ಹಯಗ್ರೀವಾಯ ನಮಃ. ಇವು ಮೂರು ಮೂಲ ಮಂತ್ರ, ಬೀಜ ಮಂತ್ರ ಅಂತ ಹೇಳ್ತಾರೆ. ಸೊ ಇದು ಮಂತ್ರ ತುಂಬ ಪವರ್ಫುಲ್ ಆಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ಇಪ್ಪತ್ತೊಂದು ಸಾರಿ ನೀವು ಹೇಳಿ, ಇಲ್ಲ ಮಕ್ಕಳ ಕೈಯಲ್ಲಿ ಹೇಳ್ಸೋದಾದರೆ ಹೇಳ್ಸಿದ್ರೆ ನಿಜವಾಗ್ಲೂ ನೀವು ಇಪ್ಪತ್ತೊಂದು ದಿನ ದಯವಿಟ್ಟು ಟ್ರೈ ಮಾಡಿ ನೋಡಿ. ಸೊ ನಿಮಗೆ ಇದು ಮಂತ್ರದ್ದು ನಿಮಗೆ ನಿಜವಾಗ್ಲೂ ಇಫೆಕ್ಟ್ ಗೊತ್ತಾಗುತ್ತೆ. ನೈಟ್ ಮಲಗೋಕ್ಕೂ ಮುಂಚೆ ಮಲಗಿದಾದ್ಮೇಲೆ, ಇಲ್ಲ ನೀವು ಮಲಗೋಕ್ಕೂ ಮುಂಚೆ ಮಕ್ಕಳ ಹತ್ರ ಹೇಳಿಸಿ ಮಲಗಿಸಿ, ಇಲ್ಲ ಅಂದರೆ ಮಗು ಮಲಗಿದಾದ್ಮೇಲೆ ನೀವು ಅದ್ರ ಕಿವಿಯಲ್ಲಿ ಸ್ಲೋ ಆಗಿ ಮಂತ್ರ ಹೇಳಿ. ಸೊ ಇದು ನಿಜವಾಗ್ಲೂ ಪವರ್ಫುಲ್ ಆಗಿರೋವಂಥದ್ದು. ಸೊ ನೀವು ದಯವಿಟ್ಟು ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ friends. Thank you so much.